ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಇಲ್ಲಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಇಲ್ಲಿಗೆ ನಾನು ಎಂಡ್ ಮಾಡಿದ್ದೆ, ಅದಕ್ಕೋಸ್ಕರ ಮಂತ್ರಾಲಯ ಹೋಗ್ತಾ ಇದ್ದೀವಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿಬಿಟ್ಟು ಒಂದೇ ಒಂದು ಲೈಕ್ ಮಾಡಿಬಿಟ್ಟು ಹೋಗಿ. ಹಾಗೆ ಲಾಸ್ಯ ನೋಡಿ ಫುಲ್ ಜಡೆ ಅಣದ್ಬಿಟ್ಟವಳೆ.
ಚಾಮಿಗೆ ಹೋಗ್ಬಿಟ್ಟು ಬರ್ತೀವಿ ಬಿರಿ. ಅವಾಗಲೇ ಗೊತ್ತಾಗ್ಬಿಟ್ಟೈತೆ ಹೋಗ್ತಿದಾರೆ ಅಂತಂದು. ಚಾಮಿಗೆ ಹೋಗಿ ನಮ್ಮ ಸಿಂಬ ಗಾಯ ಬ್ರೀನ್ ಮೇಲಾಗ್ಲಪ್ಪ ಅಂತಂದು ಕೇಳ್ಕೊಂಡು ಬರ್ತೀನಿ.
ಮುಟ್ಟು ಮುಟ್ಟು, ಏನಾಗಲ್ಲ ಮುಟ್ಟ.
ಏನು ಬರ್ತೀವಿ ಬ್ರೀನ್, ಬರ್ತೀವಿ. ಗೊತ್ತಾಗ್ಬಿಟ್ಟೈತೆ ನೋಡೋದಕ್ಕೆ.
ನಮ್ಮ ಸಿಂಬ ನೋಡಿ ಪಾಪ ಎಲ್ಲೋ ಹೋಗ್ತಾವ್ರೆ ಅಂತ ಅಳ್ತಾ ಇತ್ತು, ಸುಮ್ಮನೆ ಬೊಗಳ್ತಾ ಇತ್ತು. ಸಮಾಧಾನ ಮಾಡಿ ಬಂದಿದ್ದಾಯಿತು. ಎಲ್ಲಾದರೂ ಹೋದರೆ ನಾನು ವೀಡಿಯೋಸ್ಗೆ ಹೋದರೂ ಅಷ್ಟೇ ಫುಲ್ಲು ಆ ಥರ ಬೊಗಳ್ತಾನೆ ಇರುತ್ತೆ. ನಾನು ಬರೋವರೆಗೂ ಸೈಲೆಂಟಾಗಿರುತ್ತಂತೆ, ಯಾರು ಮಾತಾಡ್ಸಿದ್ರು ಮಾತಾಡ್ದೇನೆ ಆ ರೀತಿ ಚಿಂತೆ ಮಾಡ್ಕೊತ ಇರುತ್ತೆ. ಚೆನ್ನಾಗಿ ನನ್ನ ಹಚ್ಕೊಬಿಟ್ಟೈತೆ. ಹಾಗಾಗಿ ನಾನು ತುಂಬ ಮಿಸ್ ಮಾಡ್ಕೊತೀನಿ ನಮ್ಮ ಸಿಂಬನ ಎಲ್ಲಾದರೂ ಹೋದರೆ. ಹಾಗೆ ನಮ್ಮ ಜರ್ನಿ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಯಿತು. ಸೊ ಇವತ್ತಿನ ದಿನ ಜರ್ನಿ ವಿಡಿಯೋ ಆಗಿರುತ್ತೆ. ನಾನು, ರೋಜಾ, ಮಾನ್ವಿಕು, ಲಾಸ್ಯ ಮತ್ತು ಅರವಿಂದು, ನಮ್ಮ ಮನೆಯವರು 6 ಜನ ಹೋಗ್ತಾ ಇದ್ದೀವಿ. ಅವ್ರು ಮೂವರು, ನಾವು ಮೂವರು, 6 ಜನ. ನಿತಿನು ಇಲ್ಲ ನಾನು ಬರಲ್ಲ, ಇಲ್ಲೇ ಇರ್ತೀನಿ, ಸಿಂಬನ ಮತ್ತು ಪಾರಿವಾಳ ಎಲ್ಲ ಇದಾವಲ್ಲ ಅವನ್ನೆಲ್ಲ ನೋಡ್ಕೊಂಡು ಇಲ್ಲೇ ಇರ್ತೀನಿ, ನೀವು ಹೋಗಿ ಬನ್ನಿ ಅಂತಂದು ಹೇಳ್ದ. ಹಾಗಾಗಿ ನಾವೇ ಹೊರಟ್ವಿ. ಸೊ ಇನ್ನೇನು ಒಂದು ಸ್ವಲ್ಪ ದೂರ ಹೋದ್ವಿ ನೋಡಿ, ಲಾಸ್ಯ ಹೆಂಗೆ ನಿಂತ್ಕೊಂಡು ನೋಡ್ತಾ ಇದ್ಲು ಕ್ಯಾಮ್ರಾನ. ಹಾಗಾಗಿ ಸ್ವಲ್ಪ ವೀಡಿಯೋ ಕವರ್ ಮಾಡೋಣ ಅಂತ. ತುಂಬ ಚೆನ್ನಾಗಿತ್ತು ಸಾಂಗ್ಸ್ ಎಲ್ಲ ಇಟ್ಕೊಂಡು. ಹಾಗೆ ರೋಜನು, ಮಾನ್ವಿಕು, ಅರವಿಂದು, ಲಾಸ್ಯ. ಲಾಸ್ಯ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋದು ಹಂಗೆ ಮಾಡ್ತಾಯಿದ್ಲು. 4 ಜನಕ್ಕೆ ಇವ್ರು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ, ಹಾಗಾಗಿ ಹಿಂದೆ ಚೆನ್ನಾಗಾಯ್ತು ಇವ್ರಿಗೆ ಸೀಟ್ ಅನ್ನೋದು. ಹಾಗೆ ಇಬ್ಬರು ನಾವು ಕುಣಿತೀವಿ ಅಂತಂದು ಹೇಳ್ಬಿಟ್ಟು ಬಂದವ್ರೆ. ಅಲ್ಲಿ ನೋಡ್ರಿ, ಅದು ಸ್ವಲ್ಪ ಹಿಂಗೆ ಹಂಪ್ಸ್ ಬಂದಾಗ ವಾಲಾಡ್ದಾಗ ಆಗಲ್ಲ ನನಗೆ ಅಂತಂದು ಅದು ಬೇರೆ ಕ್ಯಾಮ್ರಾ ನೋಡಿಬಿಟ್ಟು ಒಂಥರ ನಾಚಿಕೆ ಪಟ್ಕೊಂತವಳೆ ಫುಲ್ಲು ಲಾಸ್ಯ. ಈಗ ನಾವು ನೆಕ್ಸ್ಟು ಹೊರಡೋದು. ಸೊ ನಾವು ಬಳ್ಳಾರಿ ಮೇಲೆ ಹೋಗ್ತಾ ಇರೋದು ನಮ್ಮೂರಿಂದ. ಸುಮಾರು ಅಂದರೆ 265 ಕಿಲೋಮೀಟ್ರ್ ಆಗುತ್ತೆ, 5 ಅವರ್ ಕರೆಕ್ಟಾಗಿ ಜರ್ನಿ. ಇನ್ನು ನಾವು ಅಲ್ಲಲ್ಲಿ ಸ್ಟಾಪ್ ಕೊಟ್ಕೊಂಡು, ಮಕ್ಕಳು ಬೇರೆ ಇರ್ತಾರೆ, ಸ್ವಲ್ಪ ಲೇಟೇ ಆಗುತ್ತೆ ಜರ್ನಿ ಟೈಮಲ್ಲಿ. ಅವರು ಇಳಿಸ್ತಾ ಇರ್ತಾರೆ ಏನಾದ್ರು ತಿನ್ನೋಕಂತೆ, ಅದಕ್ಕೆ ಇದಕ್ಕೂ ಸ್ಟಾಪ್ ಕೊಡ್ತಾನೆ ಇರಬೇಕು. ಹಾಗಾಗಿ ನಾವು ಬೇಗನೆ ಬಿಡಬೇಕಾಗಿತ್ತು. ನಮ್ಮ ಮನೆಯವ್ರಿಗೂ ಕೆಲಸ ಇದ್ದಿದ್ದರಿಂದ ನಾವು ಬಿಟ್ಟಿದ್ದೇನೆ 2:30, 2:45 ಆಯಿತು. ಹಾಗೆ ಬಳ್ಳಾರಿ ಬಿಟ್ವಿ ನೋಡಿ. ಇಲ್ಲಿ ಬರೀ ಎಲ್ಲಿ ನೋಡಿದ್ರು ಗದ್ದೆ ಎಲ್ಲ, ಬಳ್ಳಾರಿ ಹತ್ರನೇ ಇದೆಲ್ಲ ನಾನು ತೋರಿಸ್ತಾ ಇರೋವಂಥದ್ದು. ಎಲ್ಲಿ ನೋಡಿದ್ರು ಗದ್ದೆಗಳು ನಾಟಿ ಮಾಡಿದ್ದಾರೆ, ಎಲ್ಲೂ ಗ್ಯಾಪ್ ಅನ್ನೋದೇ ಇಲ್ಲ, ಅಷ್ಟೊಂದು ಬೆಳೆ ಬೆಳೀತಾವ್ರೆ ಈ ಕಡೆ ಎಲ್ಲನೂ. ನಮ್ಮ ಕಡೆ ಸ್ವಲ್ಪ ಎಲ್ಲ ಬೀಳ್ಬಿಟ್ಟಿರ್ತಾರೆ. ಹಂಗಾಗಿ ನನಗೆ ಇದೊಂಥರ ಖುಷಿ ಅನ್ನಿಸ್ತು ನೋಡಿಬಿಟ್ಟು. ಎಲ್ಲಿಂದ ಎಲ್ಲಿ ನೋಡಿದ್ರು ಆ ರೀತಿ ಇತ್ತು. ಮತ್ತು ಕೆಲಸ ಮಾಡುವಂಥವರೆಲ್ಲ ಹೊಲಗಳಲ್ಲಿ ಮಾಡ್ತಾನೇ ಇದ್ದರು. ರೋಜಾ ಇದ್ಲಲ್ಲ, ಅಕ್ಕ ಅಕ್ಕ ಅದು ವೀಡಿಯೋ ಮಾಡೋಕೆ ಇದು ವೀಡಿಯೋ ಮಾಡೋಕೆ ಅಂತ ಹೇಳ್ತಾನೆ ಇದ್ಲು ಹಿಂದೆ ಕೂತ್ಕೊಂಡು. ಚೆನ್ನಾಗಿರುತ್ತೆ ಈ ಥರ ಎಲ್ಲ ನೋಡಿದ್ರೆ. ಹಾಗೆ ಕುರಿಗಳು ನೋಡಿ ಮೇಯಿಸ್ಕೊಂಡು ಬರೋಕ್ಕೆ ಅಂತ ಹೋಗ್ತಾವ್ರೆ ಇವರು. ಇಲ್ಲೊಂದು ಸ್ವಲ್ಪ ಡೌನ್ ಆಯ್ತಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಶೂಟ್ ಮಾಡ್ಕೊಂಡೆ. ಚೆನ್ನಾಗಿತ್ತು ಈ ಕಡೆ ಬೆಳೆ ಎಲ್ಲ ನೋಡಿಬಿಟ್ಟು.
ಹಾಗೆ ರಾತ್ರಿ ಆಗೋಯ್ತು. ಸುಮಾರು ಅಂದರೆ ಒಂದು 7:30 ಆ ರೇಂಜಲ್ಲಿ ನಿಮಗೆ ವೀಡಿಯೋ ಕವರ್ ಮಾಡ್ತಾಯಿದ್ದೀನಿ. ಇದು ಈ ಕಡೆಯಿಂದ ಸುಮಾರು ನಾವು ಇದು ಹಾಕ್ಕೊಂಡೆ ಹೋಗಿದ್ದು, ರೂಟ್ ಮ್ಯಾಪ್ ಹಾಕ್ಕೊಂಡೆ. ಯಾವತ್ತೂ ಹೋಗಿರಲಿಲ್ಲ ಮಂತ್ರಾಲಯ, ನಮ್ಮ ಮನೆಯವರು ಹೋಗಿರಲಿಲ್ಲ, ನಾನು ಹೋಗಿರಲಿಲ್ಲ, ಯಾರೂ ನೋಡಿಲ್ಲ. ಮ್ಯಾಪ್ ಹಾಕ್ಕೊಂಡೆ ಹೋಗಿದ್ದು. ಸೇಫಾಗಿ ಕರೆಕ್ಟಾಗಿ ಕರ್ಕೊಂಡು ಹೋಯ್ತು. ನಾವು ಎಲ್ಲೆಲ್ಲಿ ಮ್ಯಾಪ್ ಅಂದರೆ ಈಗ ನಾವು ಒಂದು ಸ್ವಲ್ಪ ರೋಡ್ ಮಿಸ್ ಮಾಡಿದ್ರು ಅದು ಬೇರೆ ರೂಟ್ ತೋರಿಸುತ್ತೆ. ಅದೊಂದು ಸ್ವಲ್ಪ ಭಯ ಇತ್ತು, ಎಲ್ಲಾದರೂ ನಾವು ಡಬಲ್ ಆಗಿ ಹೋಗ್ತೀವೋ ಏನೋ, ಅಂದರೆ ಜಾಸ್ತಿ ಜರ್ನಿ ಮಾಡ್ತೀವೇನೋ ಅಂತ. ಏನಿಲ್ಲ, ಕರೆಕ್ಟಾಗೆ ಕರ್ಕೊಂಡು ಬಂತು. ಸೊ ಅದು ಹೋದಂಗೆ ಬಂದರೆ ಕರೆಕ್ಟಾಗಿ ಕರ್ಕೊಂಡು ಬರುತ್ತೆ. ಅದು ಅದು ತೋರಿಸ್ದಂಗೆ ನಾವು ಬೇರೆ ಕಡೆ ಹೋದರೆ ಆವಾಗಲೇ ಸ್ವಲ್ಪ ಚೇಂಜಸ್ ಅನ್ನೋದಾಗೋದು. ಎಂಟ್ರಿ ಆದ್ವಿ ನೋಡಿ ಮಂತ್ರಾಲಯ. ಎಂಟ್ರಿ ಆಗಿದ ತಕ್ಷಣವೇ ಆ ಕಡೆಯಿಂದ ರೂಮ್ ರೆಂಟಿಗೆ ಬೇಕಾ ಅಂತ ಕೇಳ್ಕೊಂಡು ಬರ್ತಾನೆ ಇರ್ತಾರೆ. ಹಾಗೆ ಇಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ಅವ್ರು ಕೇಳಿದ್ರಲ್ಲ, ಈ ಒಂದು 2 ಮೆಂಬರ್ಸ್ ಕೇಳಿದ್ರು ಅವರು. ನಾವು ಚಿಕ್ಕ ಮಕ್ಕಳು ಮೂವರು, ನಾವು ಮೂವರು ಅಂತಂದು ಹೇಳಿದ್ವಲ್ಲ, ಒಂದೇ ರೂಮೇ ಡಬಲ್ ಇದು ಬೇಕಾದರೆ ಕೊಡ್ತೀವಿ ಕಾಟು. 2800 ಹೇಳಿದ್ರು. ಬ್ರೇಕ್ಫಾಸ್ಟ್ ನಮ್ಮ ಕಡೆನೇ ಇರುತ್ತೆ ಅಂತ ಹೇಳಿದ್ರು. ಅದು ಇವಾಗ ಇನ್ನೇನು ನಾವು 10 ಗಂಟೆ ಆಗುತ್ತೆ ರೂಮ್ ಒಳಗೆ ಹೋಗೋಷ್ಟರಲ್ಲಿ. ಇನ್ನು ಬೆಳಿಗ್ಗೆ ನಾವು 6 ಗಂಟೆಗೆ ಡಿಸ್ಚಾರ್ಜ್ ಮಾಡಿಬಿಡ್ತೀವಿ. ಅಷ್ಟಕ್ಕೆ ಅಷ್ಟು ಅಂತ ಅಂತ ಮತ್ತೆ ಒಳಗಡೆ ಏನಾದರೂ ದೇವಸ್ಥಾನದಲ್ಲಿ ರೂಮ್ಸ್ ಏನಾದರೂ ಸಿಗುತ್ತೇನೋ ಅಂತ ಬೇಡ ಅಲ್ಲಿ ಅಂತ ಒಳಗಡೆ ಬಂದ್ವಿ ನೋಡಿ. ದೇವಸ್ಥಾನದ ಎಂಟ್ರಿ ಚೆನ್ನಾಗಿದೆ. ಇಲ್ಲಿ ಜನ ಎಲ್ಲ ಎಷ್ಟೊಂದು ಜನ ಓಡಾಡ್ತಾವ್ರೆ. ಇನ್ನೊಂದು ಎಲ್ಲಿ ನೋಡಿದ್ರು ಬರೀ ಕರ್ನಾಟಕ ಗಾಡಿಗಳೇ, ಜಾಸ್ತಿ ಕರ್ನಾಟಕದವರು ಕನ್ನಡದವರೇ ನಡ್ಕೊತಾ ಇದ್ದಾರೆ ದೇವ್ರಿಗೆ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಅಷ್ಟು ನಾವು ಅಲ್ಲಿಂದ ನೋಡ್ಕೊಂಡು ಬಂದ್ವಲ್ಲ, ಎಷ್ಟು ನೋಡಿದ್ರೂ ಬರೀ ಕರ್ನಾಟಕ ಗಾಡಿಗಳೇ ಕಾಣಿಸ್ತಾ ಇತ್ತು. ಹಾಗಾಗಿ ನನ್ಗೆ ಹಂಗೆ ಅನ್ನಿಸ್ತು, ಕನ್ನಡದವರೇ ಜಾಸ್ತಿ ನಡ್ಕೊತಾರೆ ರಾಯರಿಗೆ ಅಂತಂದು ಅನ್ನಿಸ್ತು. ಹಾಗೆ ಬಂದ್ಬಿಟ್ಟು ಇಲ್ಲಿ ಪಾರ್ಕಿಂಗ್ಗೆ 50 ರೂಪಾಯಿ ಇಸ್ಕೊಂಡ್ರು. ಇಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಗಾಡಿನ ಪಕ್ಕದಲ್ಲೇ ಟೀ ಇದು ಅಂಗಡಿ ಇಟ್ಕೊಂಡಿದ್ರು ಶಾಪು. ಸೊ ಅಲ್ಲಿ ನಮ್ಮ ಮನೆಯವರು ಸ್ವಲ್ಪ ಟೀ ಜಾಸ್ತಿ ಅವ್ರಿಗೆ ಇದು ಕುಡಿಬೇಕು ಯಾವಾಗ್ಲೂ. ನಮಗೇನು ಆ ರೀತಿ ಇಲ್ಲ, ಜರ್ನಿ ಟೈಮಲ್ಲಿ ಟೀ ಕಾಫಿ ಏನು ಕುಡಿಯೋಕ್ಕೆ ಹೋಗಲ್ಲ ನಾನು. ರೋಜಾ ನನಗೂ ಬೇಡಕ್ಕ ಊಟ ಮಾಡಣ್ರಿ ಅಂತ ಅಂದರು. ಓಕೆ ಅಂತಂದು ಹೇಳ್ಬಿಟ್ಟು ಇಲ್ಲಿ ಸುಮ್ಮನೆ ಕೇಳೋಣ ಅಂತ ಈ ಅಣ್ಣನ ಕೇಳಿದ್ವಿ, ರೂಮ್ ಏನಾದರೂ ರೆಂಟಿಗೆ ಸಿಗುತ್ತಾ ಈ ಕಡೆ ಅಂತಂದು. ದೇವಸ್ಥಾನದಲ್ಲಿ ಸಿಗಲ್ಲ ಮೇಡಮ್, 2-3 ತಿಂಗಳು ಮುಂಚೆನೇ ನೀವು ಬುಕ್ ಮಾಡ್ಕೋಬೇಕು, ಇಲ್ಲಿ ಹೊರಗಡೆ ಆದರೆ ಸಿಗುತ್ತೆ, ಅದು ತುಂಬ ಕಾಸ್ಟ್ ಇರುತ್ತೆ ಅಂತಂದು ಹೇಳ್ತಾಯಿದ್ರು. ನೋಡಿ ಸ್ವಲ್ಪ ಕಡಿಮೆ ರೇಟಲ್ಲಿ ಯಾವುದಾದ್ರೂ ಇದ್ದರೆ ಹೇಳಿ ಅಂತಂದು ಹೇಳಿದ್ರೆ ಅವ್ರಿಗೆ ಗೊತ್ತಿರೋರೇ ಅಲ್ಲಿ ಬಂದರು. ಅವ್ರನ್ನ ಕೇಳಿದ್ದಕ್ಕೆ ಸರಿ ಫ್ಯಾಮಿಲಿ ಎಲ್ಲ ಇರ್ಬೋದು, ಫ್ಯಾಮಿಲಿ ಲಾಡ್ಜ್ ಥರ ನಮ್ಮದು ಫ್ಯಾಮಿಲಿ ಮನೆ ಥರ ಇದೆ, ನೀವೊಂದು ಸರಿ ನೋಡಿ ಅಂತಂದು ಹೇಳಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ಈಗ ಅಲ್ಲಿ ನಾವು ಟೀ ಕುಡಿದ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ಆ ರೂಮ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಕಾರ್ ಅಲ್ಲೇ ಬಿಟ್ಬಿಟ್ಟಿದ್ವಿ ದೇವಸ್ಥಾನದ ಒಳಗಡೆ ಪಾರ್ಕಿಂಗು. ನೆಕ್ಸ್ಟ್ ರೂಮ್ ಏನಾದರೂ ನಮ್ಗೆ ಸೆಟ್ ಆದರೆ ಇಲ್ಲಿ ತೊಗೊಂಡು ಬರೋಣ ಅಂತಂದು ಈಗ ನಡ್ಕೊಂಡು ಅವ್ರು ಮುಂದೆ ಮುಂದೆ ಹೋಗ್ತಾವ್ರೆ, ನಾನು ಹಿಂದೆ ಹಿಂದೆ ವೀಡಿಯೋ ಮಾಡ್ತಾ ಬರ್ತಾಯಿದ್ದೀನಿ. ಈ ಕಡೆ ಎಲ್ಲ ರೋಡಲ್ಲೆಲ್ಲ ನಿಲ್ಸಿದಾರೆ ನೋಡಿ, ಕಾರ್ ಬಂದಿರೋ ಅಂತಾರೆ ಎಲ್ಲರೂ ನಿಲ್ಸಿರೋ ಅಂಥದ್ದು ಇಲ್ಲಿ ಕಾರುಗಳೆಲ್ಲನೂ.
ಜಸ್ಟ್ ಈಗ ಬಂದ್ವಿ ನೋಡಿ, ಒಂದು 5 ಮಿನಿಟ್ಸ್ ಆಯಿತು. ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಇಲ್ಲಿ ರೂಮ್ಸ್ ಕೇಳಿದ್ರೆ ಆ ಕಡೆ ಹೊರಗಡೆ ಎಲ್ಲ ಸ್ವಲ್ಪ ಕಾಸ್ಟ್ ಇತ್ತು, ಹಾಗಾಗಿ ಇಲ್ಲಿ ಈ ಕಡೆ ಒಂದು ಸ್ವಲ್ಪ ಕಡಿಮೆ ಅಂತಂದು ಹೇಳಿದ್ರು. ಹಾಗಾಗಿ ಈ ಕಡೆ ಹೋಗ್ತಾ ಇದೀವಿ. ಕಡಿಮೆ ಅಂದರೆ ಏನು ಕಡಿಮೆ ಅಲ್ಲ, 2000 ಆ ರೀತಿ. ಅಲ್ಲಿ ನಾವು ಕೇಳಿದ್ದು 2800 ಏನು ಹೇಳಿದ್ರು. ಹಾಗಾಗಿ ಅಷ್ಟೊಂದು ಏನಕ್ಕೆ ನಾವು ಒಂದು 12 ಅವರ್ಸ್ ಇರ್ತೀವಿ. ಈಗ ಬೆಳಿಗ್ಗೆ ಆಗೋವರೆಗೂ ನೈಟ್ 8 ಗಂಟೆ 8:30ಗೆ Reach ಆಗಿದ್ದೀವಿ. ಇನ್ನು ಮಾರ್ನಿಂಗ್ ಒಂದು 6 ಗಂಟೆವರೆಗೂ ಇರ್ತೀವಿ ರೂಮಲ್ಲಿ ಅಷ್ಟೇ. ಹಾಗಾಗಿ ನೋಡ್ಕೊಂಡು ಕೊಡಿ ಅಂತ ಕೇಳಿದ್ದಕ್ಕೆ ರೂಮ್ ತೋರಿಸ್ತೀವಿ ಬನ್ನಿ ಫಸ್ಟ್ ನೋಡಿ ಅಂತಂದು ಹೇಳ್ತಾವ್ರೆ. ಹಾಗಾಗಿ ಅವರೆಲ್ಲ ಮುಂದೆ ಮುಂದೆ ನಡ್ಕೊಂಡು ಹೋಗ್ತಾವ್ರೆ.
ನಾನು ಹಿಂದೆ ಹಿಂದೆ ಹೋಗ್ತಾ ಇದ್ದೀನಿ ಒಬ್ಬಳೆ. ಸ್ವಲ್ಪ ವೀಡಿಯೋ ಬೇಕಲ್ವಾ, ನಿಮಗೂ ಶೇರ್ ಮಾಡ್ಕೋಬೇಕು. ಸೊ ಎಲ್ಲಿ ಬಂದಿದ್ದೀವಿ ಏನು ಅಂತ. ಚೆನ್ನಾಗಿದೆ ಒಂಥರ ಫೀಲ್. ಇಲ್ಲಿ ಬಂದಿದ ತಕ್ಷಣ ಒಂಥರ ಏನೋ ಮನಸ್ಸಿಗೆ ಒಂಥರ ಖುಷಿ ಅನ್ನಿಸ್ತೈತೆ. ತುಂಬ ದಿನದಿಂದ ನಾನು ಹುಟ್ಟಿನಿಂದ ಅಂದ್ಕೊತಾ ಇದ್ದೆ ಮಂತ್ರಾಲಯ ಹೋಗ್ಬೇಕು ಹೋಗ್ಬೇಕು ಅಂತ. ಫೈನಲಿ ಇವತ್ತು ನನ್ನ ಕನಸು ನನಸಾಗಿದೆ, ನೆರವೇರಿಸಿದಾರೆ ದೇವರು. ನಾವು ಅಂದ್ಕೊಂಡ್ರೆ ಎಲ್ಲ ದೇವ್ರು ಕರೆಸ್ಕೊಂಡ್ರೆ ಅಂತ ನಾವು ಬರೋದು ಮಂತ್ರಾಲಯಕ್ಕೆ. ಸೊ ತುಂಬ ಕಡೆ ಕೇಳ್ಪಟ್ಟಿದ್ದೆ, ಹಾಗಾಗಿ ನಮಗೆ ಈಗ ಅದೃಷ್ಟ ಇದೆ ಬಂದ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಳ್ಳೋವಂಥದ್ದು. ಹಾಗಾಗಿ ಎಲ್ಲರೂ ಬಂದಿದ್ದೀವಿ, ನಾನು, ರೋಜಾ, ಮಾನ್ವಿ, ಕುಲಾಸೆ ಎಲ್ಲರೂ. ಶೇರ್ ಮಾಡ್ತಾ ಹೋಗ್ತೀನಿ, ನೋಡ್ತಾ ಇರಿ. ಹಾಗೆ ರೂಮ್ಗೆ ಹೋಗ್ತಾ ಇದ್ದೀವಿ ಈಗ, ನೋಡೋಣ ಯಾವ ರೀತಿ ಇದೆ ಅಂತಂದು.
ದೇವಸ್ಥಾನದ ಪಕ್ಕ ಸಂದಿಲೇನೆ ಇದು ಇದ್ದಿದ್ದು ಅವ್ರ ಮನೆ ಅನ್ನೋದು. ಮನೆಯೇ ಇದು. ಇವಾಗ ಲಾಡ್ಜಿಂಗ್ ಥರ ಮಾಡಿದ್ದಾರೆ, ಅಂದರೆ ರೆಂಟೆಡ್ ಥರ ಮಾಡಿದ್ದಾರೆ. ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ಬಂದ್ವಿ ನೋಡಿ, ಚೆನ್ನಾಗೇ ಇತ್ತು, ಪರವಾಗಿಲ್ಲ ಅನ್ನಿಸ್ತು. ಇಲ್ಲಿ ಮಕ್ಕಳೆಲ್ಲ ಕುತ್ಕೊಂಡಾಗಲೇ ಆಟ ಆಡ್ತಾಯಿದ್ರು. ಹಾಗೆ ಒಳಗಡೆ ರೂಮ್ ನೋಡೋಣ ಅಂತ ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ಲಾಸ್ಯ ನೋಡಿ, ಅವಳಿಗೆ ಫುಲ್ ಖುಷಿ, ಎಲ್ಲೋ ಬಂದಿದ್ದೀವಿ ನಮ್ಮ ಅತ್ತೆಯವ್ರ ಜೊತೆ, ಎಲ್ಲೋ ಎಲ್ಲರೂ ಬಂದುಬಿಟ್ಟಿದ್ದೀವಿ. ಅವ್ರ ಅಮ್ಮ ಇದ್ದರೆ ಫುಲ್ ಖುಷಿ ಪಡ್ತಾಳೆ, ಅವ್ರ ಅಮ್ಮ ಇಲ್ಲಾಂದರೆ ಸ್ವಲ್ಪ ಚಿಂತೆ ಮಾಡ್ತಾ ಇರ್ತಾಳೆ. ಹಾಗಾಗಿ ಅವ್ರ ಅಮ್ಮನೂ ನಾವೇ ಎಲ್ಲ ಹೋಗ್ತಾ ಇರೋದು, ಅದಕ್ಕೆ ನೀವು ಬರ್ರಿ ಅಂತ ಕರೆದಿದ್ದಕ್ಕೆ ರೋಜಾ ಅವರೆಲ್ಲ ಬಂದರು. ಹಾಗೆ ಸ್ಯಾರಿಲಿ ನೀವು ಯಾವತ್ತೂ ನೋಡಿರಲಿಲ್ಲ, ನಾಳೆ ವೀಡಿಯೋದಲ್ಲಿ ನೋಡ್ತೀರಾ ಸ್ಯಾರಿಲಿ, ನಾನು ನೆಕ್ಸ್ಟು ನಾನು ದರ್ಶನಕ್ಕೆ ಹೋಗೋ ವೀಡಿಯೋದಲ್ಲಿ. ಹಾಗೆ ನೋಡಿ ಇಲ್ಲಿ ಒಳಗಡೆ ಸ್ವಲ್ಪ ಪರವಾಗಿಲ್ಲ ಅಷ್ಟೇ, ಓಕೆ ಓಕೆ ಥರನೇ ಇತ್ತು ರೂಮು. ಪರವಾಗಿಲ್ಲ ಬಿಡು ಸಾಕು, ನಾವು ಅಡ್ಜಸ್ಟ್ ಮಾಡಿ. ನಮ್ಮ ಮನೆಯವ್ರನ್ನ ಕೇಳಿದ್ರು ಪಾಪ ಅಡ್ಜಸ್ಟ್ ಆಗುತ್ತೋ ಇಲ್ಲ ಬೇರೆ ರೂಮ್ಗೆ ಹೋಗೋಣ ಅಂತಂದರು. ಪರವಾಗಿಲ್ಲ ಇದೇ ರೂಮಲ್ಲಿ ಅಡ್ಜಸ್ಟ್ ಮಾಡ್ಕೊತೀವಿ, ಇನ್ನು ಒಂದು 12 ಅವರ್ಗೆ ಇನ್ನೇನಕ್ಕೆ ಅಷ್ಟಿಷ್ಟೊಂದು ದುಡ್ಡು, ಇದಕ್ಕೇ 1600 ಕೊಟ್ವಿ, ಇನ್ನೇನಕ್ಕೆ ಬಿಡು ಜಾಸ್ತಿನೇ ಕೊಟ್ಟಿದ್ದೀವಲ್ಲ ಇಲ್ಲೇ ಇರೋಣ ಬಿಡು ಸಾಕು ಅಡ್ಜಸ್ಟ್ ಮಾಡ್ಕೊತೀವಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಇನ್ನೊಂದು ಸರಿ ನೋಡ್ಕೊಂಡು ಬರ್ತಾವ್ರು ನಮ್ಮ ಮನೆಯವ್ರು ಹೋಗಿ. ಹಾಗೆ ನೋಡಿ ಇನ್ನೇನು ಕನ್ಫರ್ಮ್ ಮಾಡ್ಕೊಂಡ್ವಿ. ಇನ್ನು ಊಟ ಮಾಡಬೇಕು, ನಾವು ಮನೇಲೇ ಮಾಡ್ಕೊಂಡು ಬಂದಿದ್ವಲ್ಲ, ಹಾಗಾಗಿ ಫೋನ್ ಅಂತೂ ಲಾಸ್ಟಿಗೆ ಬಿಡುವೇ ಇಲ್ಲ. ಅಷ್ಟೊಂದು ಫೋನುಗಳು ಮಾಡ್ತಾಯಿದ್ರು ಊರಿಂದ, ನಮ್ಮಪ್ಪ ನಮ್ಮಮ್ಮ ಅವರಪ್ಪ ಎಲ್ರೂ. ಹಾಗಾಗಿ ಮಾತಾಡ್ಕೊಂಡು ಕೂತಿದ್ವಿ ಎಲ್ರೂ. ನಾವು ಚಿತ್ರಾನ್ನದ ಗೊಜ್ಜು, ಸ್ವಲ್ಪ ಬಿಸಿ ಅನ್ನ, ಸಂಡಿಗೆ, ಹಪ್ಪಳ, ಉಪ್ಪಿನಕಾಯಿ ಇದೆಲ್ಲನೂ ಸಪ್ರೇಟ್ ಸಪ್ರೇಟೇ ಎಲ್ಲ ತೊಗೊಂಡು ಬಂದಿದ್ದೀವಿ. ಚೆನ್ನಾಗೇ ಇತ್ತು, ನೋಡಿದ್ವಿ. ಫಸ್ಟು ನಾವು ಅರವಿಂದನಿಗೆ ಬಟ್ಟೆ ತಗೋಬೇಕಾಗಿತ್ತು. ಅಂದರೆ ಬೆಳಿಗ್ಗೆ ದರ್ಶನಕ್ಕೆ 6 ಗಂಟೆಗೆ ಹೋಗೊಂಡ್ರಿ ರೆಡಿಯಾಗಿ, ಈಗ ತಗೊಳ್ಳೋಣ ಬೆಳಿಗ್ಗೆ ಶಾಪ್ಸ್ ಓಪನ್ ಇರುತ್ತೋ ಇಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದಾಯ್ತು ಇಲ್ಲಿಗೆ. ಬರೀ ಪಂಚೆ ಟವಲ್ ಅಷ್ಟೇ ಅರವಿಂದನಿಗೆ, ನಮ್ಮ ಮನೆಯವ್ರಿಗೇನು ಎಲ್ಲ ತೊಗೊಂಡಿದ್ವಿ ಆಗಲೇ, ಇವನಿಗೆ ತಗೊಂಡಿರಲಿಲ್ಲ, ಹಾಗಾಗಿ ಇವನಿಗೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದಾಯಿತು. ಚೆನ್ನಾಗಿದ್ವು. 300 ರೂಪಾಯಿ 350 ಏನೋ ಕೊಟ್ವಿ ಎರಡರಿಂದ ಸೇರಿಬಿಟ್ಟು, ಪಂಚೆಯಿಂದ ಮತ್ತು ಟವಲಿಂದ. ಇಲ್ಲಿ ತೊಗೊಂಡು ನೆಕ್ಸ್ಟು ನಾವಿನ್ನು ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ನೋಡೋಣ ಅಂತಂದು ಅಂದ್ಕೊಂಡ್ವಿ. ಯಾಕಂದರೆ ಆ ಕಡೆ ಎಲ್ಲ ಜನ ಜಾಸ್ತಿ ಇದ್ದರು, ಅದಕ್ಕೆ ಒಂದು ಸಾರಿ ಹೋಗ್ಬಿಟ್ಟು ಬರೋಣ, ಒಳಗಡೆ ಹೋದರೆ ಏನೋ ಒಂಥರ ಬಂದಾಗಿಂದ ನನಗೆ ಹೋಗ್ಬೇಕು ಹೋಗ್ಬೇಕು ಒಳಗಡೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಅಮೌಂಟ್ ಏನು ಕ್ಯಾಶ್ ತೊಗೊಂಡು ಹೋಗಿರಲಿಲ್ಲ, ATM ತೊಗೊಂಡೋಗಿದ್ದೆ. ಇಲ್ಲಿ ATM ಇದೆ, ಕರ್ನಾಟಕ ಬ್ಯಾಂಕ್ ಅವೆಲ್ಲ ಇದೆ ನೋಡಿ ಅಂತಂದು ಹೇಳಿದ್ರು. ಹಾಗಾಗಿ ಆ ಕಡೆ ATM ಹತ್ರ ಹೋಗ್ತಾ ಇದ್ದೀವಿ.
ಅಲ್ಲಿಗೆ ಹೋಗ್ಬಿಟ್ಟು ಈಗ ಅಮೌಂಟನ್ನು ಸ್ವಲ್ಪ ಡ್ರಾ ಮಾಡ್ಕೊಂಡು ಆಮೇಲೆ ದೇವಸ್ಥಾನದ ಒಳಗಡೆ ನಾನು ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಇಲ್ಲಿಂದ ಎಲ್ಲಿ ನೋಡಿದ್ರು ಈ ರೀತಿ ಭಾಳ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗಂತೂ. ಮಂತ್ರಾಲಯದಲ್ಲಿ ಭಾಳ ಚೆನ್ನಾಗಿದೆ. ನಾನು ಇದು ಫಸ್ಟ್ ಟೈಮ್ ಬಂದಿರೋದು. ಏನೋ ಒಂಥರ ಮನಸ್ಸಿಗೆ ತುಂಬ ನೆಮ್ಮದಿ ಅನ್ನಿಸ್ತು, ಒಂಥರ ಖುಷಿ ಅನ್ನಿಸ್ತು. ನಾಳೆ ದೇವರ ಆಶೀರ್ವಾದ, ರಾಯರ ಆಶೀರ್ವಾದ ತೊಗೊತೀನಿ ಅಂತ. ಹಾಗೆ ಇಲ್ಲಿಂದ ಇನ್ನು ದೇವಸ್ಥಾನದ ಒಳಗಡೆ ಇಲ್ಲಿ ಮಲಗಿರ್ತಾರೆ ನೋಡಿ, ಎಷ್ಟೊಂದು ಜನ ಮಲಗಿದ್ದಾರೆ. ನಾವು ಸುಮ್ಮನೆ ಹಿಂಗೆ ಓಡಾಡ್ಕೊಂಡು ಬರೋಣ ಅಂತ ಒಳಗಡೆ ಬಂದಿದ್ದಷ್ಟೇ. ಆಮೇಲೆ ನಾನು ದರ್ಶನದ ವಿಡಿಯೋ ಎಲ್ಲನೂ ಶೇರ್ ಮಾಡ್ಕೊತೀನಿ. ನಾವು ಯಾವ ಥರ ರೆಡಿ ಆಗಿದ್ವಿ, ಸ್ಯಾರೀಸ್ ಎಲ್ಲ ಹಾಕ್ಕೊಂಡು ನಾನು, ರೋಜಾ, ಎಲ್ಲರೂ ಮಕ್ಕಳು ಅಂತಂದು ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬ ಚೆನ್ನಾಗಿರುತ್ತೆ, ಅದನ್ನು ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ.